ಕನ್ನಡ ಕಾದಂಬರಿ ಸಾರ್ವಭೌಮ ಅ.ನ. ಕೃಷ್ಣರಾಯರು ಕರುನಾಡಿಗೆ ಸಿಂಹ ಘರ್ಜನೆಯಂತೆ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಸಾಂಸ್ಕೃತಿಕ ಲೋಕಕ್ಕೆ ದೊಡ್ಡ ಸಂದೇಶವನ್ನು ಕೊಡುಗೆಯಾಗಿ ನೀಡಿದ ಹಿನ್ನೆಲೆ ಪ್ರಸ್ತುತ ಕನ್ನಡ ಸಾಹಿತ್ಯ ಲೋಕ ಅತ್ಯಂತ ಉತ್ತುಂಗದಲ್ಲಿದೆ ಎಂದು ಹಿರಿಯ ಸಾಹಿತಿ ನಾಡೋಜ ಡಾ. ಹಂಪನಾಗರಾಜಯ್ಯ ತಿಳಿಸಿದರು. ಭಾನುವಾರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಡಾ.ಆರ್.ಕೆ. ಪದ್ಮನಾಭ ಅಭಿಮಾನಿಗಳ ಬಳಗ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ 2025ರ ಅನಕೃ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಕರ್ನಾಟಕದ ಉದ್ದಗಲಕ್ಕೂ ಇವತ್ತು ಕನ್ನಡ ಭಾಷೆ ಬೆಳವಣಿಗೆಯಾಗಿದೆ. ಇದು ಅನಕೃ ಅವರು ಬಿತ್ತಿದ ಬೀಜ ಮೊಳೆಯೊಡೆದು ಹೆಮ್ಮರವಾಗಿ ಬೆಳೆದಿದೆ. ಅಂದಿನ ಕಾಲದಲ್ಲಿ ಅನಕೃ ಮತ್ತು ತರಾಸು ಅಂತಹ ಸಾಹಿತ್ಯ ಪರಂಪರೆಯ ದಿಗ್ಗಜರಿಗೆ ಗೌರವ ಸಿಗಲಿಲ್ಲ ಎಂಬುದು ನನ್ನನ್ನು ಇಂದಿಗೂ ಕಾಡುತ್ತಿರುವ ನೋವಿನ ಸಂಗತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ಅವರ ಹುಟ್ಟೂರು ಅರಕಲಗೂಡಿನಲ್ಲಿ ಅನಕೃ ಹೆಸರಿನಲ್ಲಿ ಸಂಗೀತ ವಿದ್ವಾನ್ ಪದ್ಮನಾಭ ಅಭಿಮಾನಿಗಳ ಬಳಗ ವತಿಯಿಂದ ನಡೆಯುತ್ತಿರುವುದು ಅವರಿಗೆ ದೊಡ್ಡ ಗೌರವವನ್ನು ತಂದುಕೊಟ್ಟಿದೆ ಎಂದು ಹೇಳಿದರು.
ನಾವೆಲ್ಲ ಅಲ್ಲಿ ಬಂದು ಕೂತ್ಕೊಳ್ತೀವಿ. ಆದರೆ ಈ ಸ್ವರೂಪಕ್ಕೆ, ಈ ರೂಪಕ್ಕೆ, ಈ ವೇದಿಕೆಯನ್ನ ರೂಪ ತರಬೇಕಾದ್ರೆ ಎಷ್ಟು ಜನರ ಶ್ರಮ, ಎಷ್ಟು ಜನರ ಪ್ರೀತಿ, ಅವರೆಲ್ಲರ ಮನಸ್ಸು ಅಂತಃಕರಣಕ್ಕೆ ಸ್ಫೂರ್ತಿ ತರತಕ್ಕಂತಹ ಕನ್ನಡದ ಪ್ರೇಮ, ಆ ಕನ್ನಡದ ಪ್ರೇಮವನ್ನ ಚಿಗುರಿಸಿದಂತಹ ಆನಂದ ಕೆಲವರು. ನನಗೆ ಎಷ್ಟೋ ಪ್ರಶಸ್ತಿಗಳು ಬಂದಿರ್ಬೋದು, ಆದರೆ ಎಲ್ಲ ಪ್ರಶಸ್ತಿಗಳಿಗಿಂತಲೂ ಮುಡಿಯ ಮಾಣಿಕ್ಯವಾಗಿರ್ತಕ್ಕಂಥದ್ದು ಆನಂದ ಹೆಸರಿನಲ್ಲಿ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎ. ಮಂಜು ಅವರು, ಸರ್ಕಾರಗಳು ಹಲವಾರು ಮಹನೀಯರ ಜಯಂತಿಗಳನ್ನು ಆಚರಣೆಗೆ ತಂದಿವೆ. ಆದರೆ ಕಾರ್ಯಕ್ರಮದಲ್ಲಿ ಅಧಿಕಾರಿ, ಸಿಬ್ಬಂದಿಗಳು, ವಿದ್ಯಾರ್ಥಿಗಳನ್ನು ಹೊರತುಪಡಿಸಿದರೆ ಸಾರ್ವಜನಿಕರು ಬರುವುದು ತೀರಾ ವಿರಳವಾಗಿದೆ. ಇದು ಬೇಸರದ ಸಂಗತಿ. ಇದಕ್ಕೆ ಪೂರಕವಾಗಿ ಎಲ್ಲ ಮಹನೀಯರ ಭಾವಚಿತ್ರಗಳನ್ನು ಒಟ್ಟಿಗೆ ಇಟ್ಟು ಗೌರವ ಸಲ್ಲಿಸುವ ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ. ಮಹನೀಯರ ಆಚರಣೆ ಅವರ ಆದರ್ಶಗಳನ್ನು ಪಾಲಿಸಿ ಜೀವನದಲ್ಲಿ ಅವರಂತೆ ಬಾಳುವುದಾಗಿದೆ. ಇಂದು ನಡೆಯುತ್ತಿರುವ ಅನಕೃ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿದ್ದೀರಿ. ತುಂಬಾ ಸಂತಸ ಉಂಟು ಮಾಡಿದೆ. ಇದೇ ನಿಟ್ಟಿನಲ್ಲಿ ಅಂಬೇಡ್ಕರ್, ಕೆಂಪೇಗೌಡ, ಕನಕದಾಸ, ಮಹಾತ್ಮ ಗಾಂಧೀಜಿ ಇತರೆ ಮಹನೀಯರ ಜಯಂತಿ ಆಚರಣೆಯಲ್ಲಿಯೂ ಭಾಗವಹಿಸುವಂತೆ ಅವರು ಮನವಿ ಮಾಡಿದರು.
ನಾನು ನೆನ್ಕೊಂಡು ತಾವೆಲ್ಲರೂ ಕೂಡ ಇವತ್ತು ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿದ್ರಿ, ಬಹಳ ಯಶಸ್ವಿಯಾಗಿ. ಇದೇ ತರ ಕಾರ್ಯಕ್ರಮಕ್ಕೆ ನಮ್ಮ ಈ ಕೆಂಪೇಗೌಡ ಜಯಂತಿಗಳು ಮಾಡ್ತೀರಲ್ಲ, ಅಂಬೇಡ್ಕರ್ ಜಯಂತಿ, ಕೆಂಪೇಗೌಡ ಜಯಂತಿ, ಅದು ಜಾತಿ ಜಯಂತಿ ಅಲ್ಲ, ಅದು ವ್ಯಕ್ತಿತ್ವದ ಜಯಂತಿ. ಆದ್ರೂ ಕೂಡ ಇದೇ ತರ ಭಾಗವಹಿಸಿ ಅಂತ ನಮಗೆ.
ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಗೀತ ವಿದ್ವಾನ್ ಆರ್.ಕೆ. ಪದ್ಮನಾಭ ಅವರು, ನನ್ನ ಅಭಿಮಾನಿ ಬಳಗದ ಗೆಳೆಯರ ತಂಡ ಕಳೆದ 11 ವರ್ಷಗಳಿಂದಲೂ ಅನಕೃ ನೆನಪು ಮತ್ತು ರಾಜ್ಯಮಟ್ಟದ ಅನಕೃ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜನೆ ಮಾಡಿ ಸಾಹಿತ್ಯ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿರುವ ಮಹನೀಯರಿಗೆ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದೆ. ಮುಂದೆ ನಾನಿರಲಿ ಇಲ್ಲದೇ ಇರಲಿ, ಯಾವುದೇ ಕಾರಣಕ್ಕೂ ಅನಕೃ ನೆನಪು ಪ್ರಶಸ್ತಿ ನೀಡುವ ಕಾಯಕ ನಿಲ್ಲಬಾರದು. ನಾನು ಸಂಗೀತ ಕ್ಷೇತ್ರದಲ್ಲಿ ದುಡಿದ ಹಣವನ್ನು ಸಮಾಜಮುಖಿ ಕಾರ್ಯಕ್ಕೆ ವಿನಿಯೋಗ ಮಾಡುತ್ತಾ ಬರುತ್ತಿದ್ದೇನೆ. ಅರಕಲಗೂಡು, ರುದ್ರಪಟ್ಟಣ ನನ್ನ ತವರು ಮನೆಯಿದ್ದಂತೆ. ಇಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದೇ ನನ್ನ ಪುಣ್ಯದ ಕೆಲಸ ಎಂದರು.
ಯಾವ ಸಂಗೀತ ಕಲಾವಿದರಿಗೂ ಈ ಮಟ್ಟದ ರೀತಿಯ ಗೌರವ, ವಿಶ್ವಾಸ, ಪ್ರೀತಿ, ಆತ್ಮೀಯತೆ, ಭಕ್ತಿ ಇರೋದು ನಾನು ಎಲ್ಲೂ ನೋಡಿಲ್ಲ. ನಾನು ಅರಕಲಗೂಡಿನ ಆರ್.ಕೆ. ಪದ್ಮನಾಭ ಒಬ್ಬನೇ ಅಂತ ಹೇಳ್ಕೊಂಡು ತುಂಬಾ ಸಂತೋಷ ಪಡ್ತೀನಿ. ಹಾಗಾಗಿ ನಿಮ್ಮ ಈ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿತಾ ಇರಲಿ. ಅರಕಲಗೂಡು ತಾಲೂಕಿನ ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಾನು ಸಿದ್ಧನಾಗಿದ್ದೀನಿ. ನಾನು ಏನು ಸಂಗೀತದಲ್ಲಿ ದುಡಿತೀನಿ ಅದೆಲ್ಲವನ್ನೂ ಸಮಾಜಕ್ಕೆ ಅರ್ಪಣೆ ಮಾಡ್ತಾ ಇರೋದು ನನ್ನ ಇವತ್ತಿಂದಲ್ಲ, ಸುಮಾರು 15-20 ವರ್ಷ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ನನ್ನ ಬಳಗದ ಎಲ್ಲ ಆತ್ಮೀಯರಿಗೆ ಆಶೀರ್ವಾದ ಮಾಡ್ತಾ.
ಬೆಂಗಳೂರಿನ ಬಿಎಂಶ್ರೀ ಪ್ರತಿಷ್ಠಾನದ ಅಧ್ಯಕ್ಷ ಡಾ.ಬೈರಮಂಗಲ ರಾಮೇಗೌಡ ಅವರು ಅನಕೃ, ಆರ್.ಕೆ. ಪದ್ಮನಾಭ ಮತ್ತು ಹಂಪನಾ ಕುರಿತು ಮಾತನಾಡಿದರು. ಜಿಲ್ಲಾ ಕಸಾಪ ಅಧ್ಯಕ್ಷ ಮಲ್ಲೇಶಗೌಡ, ತಹಸೀಲ್ದಾರ್ ಸೌಮ್ಯ, ಪೊಲೀಸ್ ಅಧಿಕಾರಿ ಕಾವ್ಯ, ಗ್ರೇಡ್ 2 ತಹಸೀಲ್ದಾರ್ ಸಿ. ಸ್ವಾಮಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅನಕೃ ಕುರಿತ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ವಾಸವಿ ಭಜನಾ ಮಂಡಳಿಯವರು ಪ್ರಾರ್ಥನೆ ಮಾಡಿದರೆ, ಲಹರಿ ಕಲಾ ತಂಡದವರು ನಾಡಗೀತೆ ಹಾಡಿದರು. ಪ್ರವೀಣ್ ಸ್ವಾಗತಿಸಿ, ಗುರುಪ್ರಸಾದ್ ವಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಹಂಪನಾ ಕೆಆರ್ ಪದ್ಮನಾಭ ಅವರನ್ನು ಬೆಳ್ಳಿ ಸಾರೋಟಿನಲ್ಲಿ ಕೂರಿಸಿ ಕುಂಭ ಕಳಸಗಳು, ವಿವಿಧ ಕಲಾತಂಡಗಳು ವಾದ್ಯಗಳಿಂದ ಮೆರವಣಿಗೆ ಮಾಡಿ ವೇದಿಕೆಗೆ ಕರೆತರಲಾಯಿತು.